ಚಂದ್ರ ಚೂಡಮಣಿ, ವಜ್ರ ನಾಗಮಣಿ, ಮುತ್ತು ರತ್ನಗಳ ಗಣಿ. ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ, ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಏನಪ್ಪ ಅಂತಂದರೆ, ಸುಮಾರು 4ರಿಂದ 5-6 ವರ್ಷ ನಮ್ಮ ಗೆಳೆಯರಾಗಿರ್ತಕ್ಕಂಥ ಮಹಾದೇವ್ ಕೋಟೆ ಅವರು ಜೊತೆ ನಾನು ಕೂಡ ವರ್ಕ್ ಮಾಡಿದ್ದೀನಿ. ಅಂದರೆ ಜೇವರ್ಗಿಯಲ್ಲಿ, ಗುಲ್ಬರ್ಗಾದಲ್ಲಿ. ಈಗ ಅಟ್ ಪ್ರೆಸೆಂಟ್ ಪ್ರಸ್ತುತ ಏನಂತಂದರೆ, ಇವತ್ತಿನ ದಿವಸ ಏನಪ್ಪ ಅಂದರೆ, ನಮ್ಮ ಕಾಲೇಜ್ಗೆ ವಿಜ್ಞಾನದ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗ್ಬೇಕಂತ ಕೇಸಿ ಅವರಿಗೆ ಉಪನ್ಯಾಸ ಕರೆದಿದ್ದೇವೆ. ಹಾಗಾಗಿ ನಮ್ಮ ಕರೆಗೆ ಅವರು ಕರೆ ಕೊಟ್ಟು ಕೇಸಿ ಬಂದಿದ್ದಾರೆ ಇವತ್ತಿನ ದಿನ. ಹಾಗಾಗಿ ನಮ್ಮ ಪ್ರಾಚಾರ್ಯರು ಆಗಿರ್ತಕ್ಕಂಥ ರಾಜು ಗಂಗಾಧರ್ ಸರ್ ಅವರು ಅವರಿಗೆ ಹಾರ ಮತ್ತು ಶಾಲು ಹೊದಿಸಿ ಸನ್ಮಾನ ಕೋರ್ಬೇಕಂತ ನಾವು ಅವರಲ್ಲಿ ಕಳಕಳಿಯಿಂದ ಕೇಳ್ಕೊತೇವೆ.